ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಕೊಪ್ಪಳ ಡಿಸ್ಟಿಕಲ್ಲಿ ಬರುವಂತಹ ಕುಕಂಪಳ್ಳಿ ಎಂಬ ಗ್ರಾಮದಲ್ಲಿ ನಡೆಯುವ ಕೋಳಿಗಳು ಮತ್ತು ಹುಂಜಗಳ ವ್ಯಾಪಾರ ಯಾವ ರೀತಿ ಆಗತ್ತಂತ ಈ ವಿಡಿಯೋದಲ್ಲಿ ಒಂದು ಕಿರು ಪರಿಚಯ ತೋರಿಸ್ತೀನಿ ನಿಮಗೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಗೊಂಡೆ ಯಜಮಾನ್, ಎಷ್ಟಕ್ಕ? ಹದಿನೆಂಟುನೂರ. ಜವಾರಿ ಏನದು? ಜವಾರಿ ಸೈಲಮ್. ಎಷ್ಟಣ್ಣ ಹುಚ್ಚ ಹುಂಜ ಇವ್ರದಾ? ನಿಮ್ದಣ್ಣ ಎಷ್ಟಂದೆ ಹುಂಜ ಇದು? ಹುಂಜ ಎಷ್ಟಂದಿರಂದೆ?
ಹತ್ತೊಂಬತ್ತು
ಹತ್ತೊಂಬತ್ತು ನೂರು. ಕೇಳ್ತಾರ ಅಣ್ಣ ಇದನ್ನ? ಕೇಳಿದಾರಾ?
ಕೇಳಿದಾರೆ.
ಎಷ್ಟು ಕೇಳಿದಾರಣ್ಣ?
ಹತ್ತ ಹದಿನೆಂಟು ಮಟ ಕೇಳ್ಯಾರ ಅಣ್ಣ, ಕೊಟ್ಟಿಲ್ಲ.
ಹದಿನೆಂಟರ ಮಟ್ಟ ಕೇಳಿದಾರಣ್ಣ, ಕೊಟ್ಟಿಲ್ಲ. ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ. ಇದು ಕೋಳಿ ಅಣ್ಣ? ಕೋಳಿ
ಕೋಳಿ ಸಾವಿರ ರೂಪಾಯಿ ಒಂದಣ್ಣ.
ಸಾವಿರ ರೂಪಾಯಿ. ವೀಕ್ಷಕರೇ, ಇವತ್ತು ಜಸ್ಟು ನಿಮಗೆ ತಿಳಿಸ್ಕೊಡ್ಬೇಕಂತೇಳಿ ಇವತ್ತು ವಿಡಿಯೋ ಮಾಡ್ತಿರೋದು. ಇವತ್ತು Kukanpalli ಸಂತೆಯ ಕಿರು ಪರಿಚಯ ಇದು, ಯಾವ ರೀತಿ ಇಲ್ಲಿ ವ್ಯಾಪಾರಗಳಾಗ್ತವೆ ಅಂತ ತಿಳಿಸ್ಕೊಡೋಕೆ ಮಾಡಿದ್ದು. ನೋಡಿ ಇವತ್ತಿನ ವಿಡಿಯೋ ಯಾವ ರೀತಿ ಇದೆ ಅಂತ. ವೀಕ್ಷಕರೇ, ಈ ಪಶು ಮಿತ್ರ ಚಾನೆಲ್ ಇದೆ ಅಲ್ವಾ, ಈ ಚಾನಲ್ ಅಲ್ಲಿ ಫಸ್ಟ್ ಟೈಮ್ ಯಾವ್ದಾದ್ರು ಒಂದು ಕೋಳಿಗಳ ವ್ಯಾಪಾರ ಆಗ್ತಿದೆ ಅಂದ್ರೆ ಇದು ಫಸ್ಟ್ ಟೈಮು. ಕೋಳಿಗಳ ವ್ಯಾಪಾರ ಯಾವ ರೀತಿ ಆಗತ್ತೆ ಅಂತ ಕಮೆಂಟ್ ಬಂದಿತ್ತು ನನಗೆ, ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಕೋಳಿಗಳ ವ್ಯಾಪಾರ ಆಗ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡ್ರಿ, ಮತ್ತೆ ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಏನು ತಗೊಂಡೆ ಅಣ್ಣ ಇದನ್ನ? ಎಷ್ಟು ಕಣ?
ಹದಿನೈದು ನೂರಕ್ಕೆ ತಗೊಂಡೆ.
ಹದಿನೈದು ನೂರ. ಯಾವ್ದಣ್ಣ ತಳಿ ಇದು?
ಯಾವ್ದನಪ್ಪ ಗೊತ್ತಿಲ್ಲ, ನಾವು ಇವಾಗಿನ ಹೊಸ್ದಾಗಿ ಮಾಡಕ್ ಕುಂತೀವಿ.
ಜವಾರಿ ಮಸ್ತಾಗಿ ಅಣ್ಣ. ವೀಕ್ಷಕರೇ, ಬನ್ನಿ ಇಲ್ಲಿ ನೋಡೋಣ. ಇಲ್ಲಿ ಲಾಟ್ ಅಂದರೆ ಸಾರಿ ಲಾಟ್ ಅಂತಿದ್ದೀನಿ ನೋಡಿ ನಾನು, ಲಾಟ್ ಅಲ್ಲ, ಗುಂಪು ಗುಂಪಾಗಿ ಇಲ್ಲಿ ನಿಂತ್ಕೊಂಡಿದ್ದಾವೆ ಕೋಳಿಗಳು. ಅಂದರೆ ಬಲೆಗಳಲ್ಲಿ ಹಾಕ್ಬಿಟ್ಟು ಕೋಳಿಗಳನ್ನ ನಿಲ್ಸ್ಕೊಂಡಿದ್ದಾರೆ ಇಲ್ಲಿ. ಅಂದರೆ ಇವರು ವ್ಯಾಪಾರಸ್ಥರು, ಇವರು ಬೇರೆ ಕಡೆಯಿಂದ ತಂದುಬಿಟ್ಟು ಇಲ್ಲಿ ಮಾರ್ತಾರೆ. ನೋಡ್ಕೊಳ್ಳಿ ಯಾವ ರೀತಿ ಕೋಳಿಗಳು ತುಂಬಿಕೊಂಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಇದರಲ್ಲಿ ಜವಾರಿ ಮತ್ತು ಗಿರಿಜಾ ಯಾವ್ಯಾವ ಬೇಕೋ ಆ ತಳಿಗಳು ಸಿಗುತ್ತೆ ನಿಮಗೆ. ನೋಡೋಣ ಬನ್ನಿ, ಮುಂದೆ ರೇಟ್ ಕೇಳೋಣ ಇವ್ರ ಹತ್ರ, ಹೆಂಗೆ ಹೇಳ್ತಾರೆ ರೇಟ್ ಅಂತ ಬನ್ನಿ. ಯಾವ ತಳಿ ಅಣ್ಣ ಇವು? ಇವು ತಳಿ ಯಾವ ಇವು?
ಜವಾರಿ ಜವಾರಿ ಜವಾರಿ.
ಜವಾರಿ, ಓಸು ಜವಾರಿನಾ?
ಹಾಂ,
ಹೆಂಗಣ್ಣ ರೇಟ್ ಜೋಡಿಗೆ?
ಎಂಟುನೂರ ಐವತ್ತು.
ಎಂಟುನೂರ ಐವತ್ತರಂಗೆ ಜೋಡಿ. ಹುಂಜ ಸಾವಿರ ರೂಪಾಯಿ ಜೋಡಿ.
ಸಾವಿರ ರೂಪಾಯಿ. ನನಗೆ ಭಾಳ ಬೇಕಣ್ಣ, ಭಾಳ ಬೇಕು. ಅಮೌಂಟ್ ನಾನು ನಿನ್ನ ಫೋನ್ ಮಾಡ್ತೀನಿ.
ಏನು ಬಾತ್ಕೋಳಿ ಮರಿ ಅಣ್ಣ ಇವು? ಬಾತ್ಕೋಳಿ ಮರಿಗಳ ಹೆಂಗೆ ರೇಟು?
ಆತು ಯಾವಲ್ಲ ಮುನ್ನೂರು ರೂಪಾಯಿ ಜೋಡಿ.
ಮುನ್ ಮುನ್ನೂರು ರೂಪಾಯಿ ಜೋಡಿ. ನೋಡಿ ವೀಕ್ಷಕರೇ, ಮುನ್ನೂರು ರೂಪಾಯಿ ಜೋಡಿ ಅಂತೆ ಬಾತ್ಕೋಳಿ ಮರಿಗಳಿವು, ನೋಡ್ಕೊಳ್ಳಿ ನೀವು.
ವೀಕ್ಷಕರೇ, ಇಲ್ಲಿ ನೋಡ್ತಿದ್ದಾರಲ್ಲ Kukanpalli ಸಂತೆಯಲ್ಲಿ ಈ ರೀತಿ ಗಾಡಿಗಳಲ್ಲಿ ಬಾಕ್ಸ್ ಹಾಕೊಂಡು ಮರಿಗಳನ್ನ, ಅಂದ್ರೆ ಕೋಳಿ ಮರಿಗಳನ್ನ ತಂದು ಮಾರ್ತಾರೆ ಇಲ್ಲಿ ವ್ಯಾಪಾರಸ್ಥರು. ವೀಕ್ಷಕರೇ, ಇಲ್ಲೇ ಪಾರಿವಾಳ ಮಾರ್ತಿದ್ದಾರೆ, ಬನ್ನಿ ರೇಟ್ ಕೇಳೋಣ. ಎಷ್ಟಂದ್ರೆ ಪಾರಿವಾಳ ಇದು?
ಹೇಳಿದ ಎಷ್ಟು?
ಹಾಂ,
ಹನ್ನೆರಡು ನೂರು ಹೇಳಿ.
ಹನ್ನೆರಡು ನೂರು. ಕೊಡೋದೆಷ್ಟಕ್ಕೆ
ಕೊಡೋದು ಹನ್ನೆರಡು ನೂರು.
ಕೇಳಿದಾರಾ? ಜೋಡಿ ಎಷ್ಟು ಅಂದ್ರೆ ರೇಟು ಇವೆರಡು ಪಾರಿವಾಳನ?
ಏಳ್ನೂರು ರೂಪಾಯಿ ನನ್ನ ಜೊತೆ.
ಏಳ್ನೂರು ರೂಪಾಯಿ ಜೊತೆ. ವೀಕ್ಷಕರೇ, ಇವತ್ತು ಕೋಳಿಗಳ ವ್ಯಾಪಾರ ಯಾವ ರೀತಿ ಆಗತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಿರು ಪರಿಚಯ ಕೊಟ್ಟಿದ್ದು ನಾನು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ.